Hi friends, welcome back to our channel. Friends, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಚೂಡಿದಾರ್ ಪ್ಯಾಂಟ್ ಕಟಿಂಗ್ ಆ್ಯಂಡ್ ಸ್ಟಿಚಿಂಗನ್ನು ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ಇದು ಬಂದು ಪ್ಯಾಂಟ್ ಪೀಸು, ಇದು ಬಂದು ಅಳತೆ ಪ್ಯಾಂಟು. ಈ ಅಳತೆಗೆ ನಾನು ಪ್ಯಾಂಟನ್ನು ಯಾವ ರೀತಿ ಅಳತೆನ ತಗೊಂಡು ಮಾರ್ಕ್ ಮಾಡಿಕೊಂಡು ಕಟ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಳ್ಳೋದು ಸಹ ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇಲ್ಲಿ ನಾವು ಮೊದಲಿಗೆ ಪ್ಯಾಂಟ್ ಪೀಸನ್ನು ಈ ಥರ 4 ಲೇಯರಲ್ಲಿ ಫೋಲ್ಡ್ ಮಾಡ್ಕೊಳ್ಬೇಕು. 4 ಲೇಯರಲ್ಲಿ ಫೋಲ್ಡ್ ಮಾಡಿಕೊಂಡು ಈ ಫೋಲ್ಡಿಂಗು ನಮ್ಮ ಕಡೆ ಬರೋ ಥರ ಹಾಕ್ಕೊಳ್ಬೇಕು. ಈ ಥರ ಹಾಕ್ಕೊಂಡು ಮೊದಲಿಗೆ ನಾವು ಪ್ಯಾಂಟ್ನ ಲೆಂತನ್ನು ತಗೊಳ್ಬೇಕು. ಪ್ಯಾಂಟ್ನ ಲೆಂತನ್ನು ನಾವು ಮೇಲಿನ ಪಟ್ಟಿಯನ್ನು ಬಿಟ್ಟು ಇಲ್ಲಿಂದ ಕಾಲಿನ ಲೆಂತನ್ನು ತಗೊಳ್ಬೇಕು. ಕಾಲಿನ ಲೆಂತನ್ನು ನಾವು ಈ ಸ್ಟಿಚ್ಚಿಂದ ಕೆಳಗಡೆ ಓಪನ್ವರೆಗೂ ನೋಡ್ಕೊಳ್ಬೇಕು ಎಷ್ಟಿದೆ ಅಂತ. ನೋಡಿ, ಇಲ್ಲಿಂದ ಇಲ್ಲಿಗೆ ಈ ಪ್ಯಾಂಟ್ನ ಲೆಂತು 34 ಇಂಚಿದೆ. ಈ ಕಸ್ಟಮರ್ಗೆ ಈ ಪ್ಯಾಂಟ್ ಲೆಂತ್ ಜಾಸ್ತಿ ಇದೆ ಅಂತೆ, ಅದಕ್ಕೋಸ್ಕರ ನಾನು ಒಂದೆರಡು ಇಂಚು ಲೆಂತನ್ನು ಕಡಿಮೆ ತಗೊಳ್ತೀನಿ. ನಿಮ್ಗೆ ಅಳತೆ ಪ್ಯಾಂಟ್ ಕರೆಕ್ಟಾಗಿದೆ ಅಂದರೆ ಇದರಲ್ಲಿ ಲೆಂತ್ ಎಷ್ಟಿದೆ ಅಷ್ಟು ತಗೊಳ್ಳಿ. ಇಲ್ಲಿ ನಾನು 2 ಇಂಚು ಕಡಿಮೆ ಮಾಡಿಕೊಂಡು 32 ಇಂಚು ತಗೊಳ್ತೀನಿ. 32 ಇಂಚು ನಮಗೆ ಲೆಂತ್ ಬೇಕಲ್ವಾ. ಮೊದಲಿಗೆ ನಾವು ಈ ಓಪನ್ಸ್ ಏನಿದೆ ಈ ಕಡೆ ಎಡ್ಜಸ್ ಅನ್ನೋದು ಈಕ್ವಲ್ ಆಗಿರೋ ಥರ ಒಂದು ಲೈನ್ ಹಾಕ್ಕೊಳ್ಳೋಣ. ಈ ಥರ ಸ್ಟ್ರೈಟ್ ಆಗಿರೋ ಥರ ಒಂದು ಲೈನ್ ಹಾಕ್ಕೊಳ್ಳಿ. ಈ ಥರ ಹಾಕ್ಕೊಂಡು ಇಲ್ಲಿ ನಾವು ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಳ್ಳೋದಕ್ಕೆ ಮಾರ್ಜಿನ್ನು 2 ಇಂಚು ತಗೊಳ್ಬೇಕು. ಈ ಮಾರ್ಕಿಂಗಿಂದ ಮೇಲಕ್ಕೆ 2 ಇಂಚು ತಗೊಂಡು ಮಾರ್ಕ್ ಮಾಡಿಕೊಂಡು ಸ್ಟ್ರೈಟಾಗಿ ಒಂದು ಲೈನ್ ಹಾಕ್ಕೊಳ್ಬೇಕು. ಈ ಲೈನ್ಸ್ ಹಾಕ್ಕೊಳ್ಳೋವಾಗ ನೀವು ಸ್ಟ್ರೈಟಾಗಿಯೇ ಹಾಕ್ಕೊಳ್ಬೇಕು. ನೋಡ್ಕೊಳ್ಳಿ, ಹೆಚ್ಚು ಕಡಿಮೆ ಏನಾದರೂ ಇದ್ದರೆ ಸ್ಟ್ರೈಟಾಗಿರೋ ಥರ ಹಾಕ್ಕೊಳ್ಳಿ. ಇಲ್ಲಿ ನನಗೆ ಸ್ವಲ್ಪ ಹೆಚ್ಚು ಕಡಿಮೆ ಇದೆ, ಇಲ್ಲಿಂದ ನಾನು 2 ಇಂಚು ತಗೊಂಡು ಇಲ್ಲಿಗೆ ಲೈನ್ ಹಾಕ್ಕೊಳ್ತೀನಿ. ಇದು ನಮಗೆ ಕಾಲಿನ ಓಪನ್ ಸೈಡ್ ಬರುತ್ತೆ. ಈ ಥರ ಮಾರ್ಕ್ ಮಾಡಿಕೊಂಡು ಈಗ ನಾವು ಪ್ಯಾಂಟ್ ಲೆಂತನ್ನು ಮಾರ್ಕ್ ಮಾಡ್ಕೊಳ್ಬೇಕು. ಪ್ಯಾಂಟ್ ಲೆಂತ್ ನಮಗೆ ರೆಡಿ 32 ಇಂಚ್ ಬೇಕಲ್ವಾ. ಈ ಲೈನ್ ಹತ್ರಿಂದ ಇದಕ್ಕೆ ಅರ್ಧ ಇಂಚ್ ಎಕ್ಸ್ಟ್ರಾ ಆ್ಯಡ್ ಮಾಡಿಕೊಂಡು ಮಾರ್ಕ್ ಮಾಡ್ಕೊಳ್ಬೇಕು. ಅರ್ಧ ಇಂಚ್ ಯಾಕೆ ಅಂದರೆ ಇಲ್ಲಿ ನಮಗೆ ಸ್ಟಿಚಿಂಗಲ್ಲಿ ಹಾಫ್ ಇಂಚ್ ಹೋಗುತ್ತೆ, ಅದಕ್ಕೋಸ್ಕರ ಹಾಫ್ ಇಂಚು ಎಕ್ಸ್ಟ್ರಾ ಆ್ಯಡ್ ಮಾಡಿಕೊಂಡು ಮಾರ್ಕ್ ಮಾಡ್ಕೊಳ್ಬೇಕು. ಮಾರ್ಕ್ ಮಾಡಿಕೊಂಡು ಇಲ್ಲೂ ಸಹ ಸ್ಟ್ರೈಟಾಗಿ ಒಂದು ಲೈನ್ ಹಾಕ್ಕೊಳ್ಬೇಕು. ಇಲ್ಲಿ ಲೈನ್ ಹಾಕ್ಕೊಳ್ಳೋವಾಗ ನೀವು ಉದ್ದಕ್ಕೂ ಹಾಕ್ಕೊಳ್ಬೇಕು. ನೋಡಿ, ಈ ಥರ ಉದ್ದಕ್ಕೂ ಲೈನ್ ಹಾಕ್ಕೊಳ್ಳಿ. ಲೆಂತ್ ಸಿಕ್ತಲ್ವ ನಮಗೆ. ಈಗ ನಾವು ಕಾಲಿನ ಲೂಸನ್ನು ಮಾರ್ಕ್ ಮಾಡ್ಕೊಳ್ಬೇಕು. ಕಾಲಿನ ಲೂಸು ಓಪನ್ ಕಡೆ ಎಷ್ಟಿದೆ ನೋಡಿಕೊಂಡು ಮಾರ್ಕ್ ಮಾಡ್ಕೊಳ್ಬೇಕು.
ಇಲ್ಲಿ ನಮಗೆ 6.5 ಇಂಚಿದೆ. ಇಲ್ಲಿಂದ 6.5 ಇಂಚಿಗೆ ಮಾರ್ಕ್ ಮಾಡಿಕೊಂಡು ಮಾರ್ಜಿನ್ಗೆ 2 ಇಂಚ್ ತಗೊಂಡು ಮಾರ್ಕ್ ಮಾಡ್ಕೊಳ್ಬೇಕು. ಈಗ ನಾವು ಈ ಲೂಸನ್ನು ತಗೊಳ್ಬೇಕು. ಈ ಲೂಸು ಮೇಲಿನ ಪಾರ್ಟು ನಮಗೆ ಎಷ್ಟಿದೆ ಅಷ್ಟು ತಗೊಂಡು ಫ್ರಿಲ್ಸನ್ನು ಹಿಡಿತೀವಿ. ಇದರ ಅಳತೆ ನಮಗೆ ಅವಶ್ಯಕತೆ ಇರೋದಿಲ್ಲ. ಇಲ್ಲಿ ನಾವು ಕಿಸ್ತಾ ಲೆಂತನ್ನು ಮಾರ್ಕ್ ಮಾಡ್ಕೊಳ್ಬೇಕು. ಕಿಸ್ತಾ ಲೆಂತ್ ಅಂದರೆ ನೋಡಿ, ಈ ಮಿಡಿಲ್ ಸ್ಟಿಚ್ ಬರುತ್ತೆ ಅಲ್ವಾ, ಈ ಲೆಂತನ್ನು ನಾವು ಮಾರ್ಕ್ ಮಾಡ್ಕೊಳ್ಬೇಕು. ಈ ಲೆಂತ್ ಎಷ್ಟಿದೆ ನೋಡಿಕೊಂಡು ಮಾರ್ಕ್ ಮಾಡ್ಕೊಳ್ಳೋಣ. 9.5 ಇಂಚಿದೆ. ಈ 9.5 ಇಂಚಿಗೆ ನಾವು 1.5 ಇಂಚು ಎಕ್ಸ್ಟ್ರಾ ಆ್ಯಡ್ ಮಾಡಿಕೊಂಡು ಮಾರ್ಕ್ ಮಾಡ್ಕೊಳ್ಬೇಕು. 1 ಇಂಚು ಕೆಳಗಡೆ ಮಾರ್ಜಿನಲ್ಲಿ ಹೋಗುತ್ತೆ, ಅರ್ಧ ಇಂಚು ಮೇಲೆ ಮಾರ್ಜಿನಲ್ಲಿ ಹೋಗುತ್ತೆ. ಅದಕ್ಕೋಸ್ಕರ ನಾವು 1.5 ಇಂಚು ಎಕ್ಸ್ಟ್ರಾ ಆ್ಯಡ್ ಮಾಡಿಕೊಂಡು ಮಾರ್ಕ್ ಮಾಡ್ಕೊಳ್ಬೇಕು. 9.5 ಇಂಚಿಗೆ 1.5 ಇಂಚು ಆ್ಯಡ್ ಮಾಡಿಕೊಂಡ್ರೆ 11 ಇಂಚ್ ಆಗುತ್ತೆ. 11 ಇಂಚಿಗೆ ಮಾರ್ಕ್ ಮಾಡ್ಕೊಳ್ಬೇಕು. ಈ ಲೈನ್ ಹತ್ರದಿಂದ ಟೇಪ್ನ ಈ ಥರ ಇಟ್ಕೊಂಡು 11 ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡಿಕೊಂಡು ಇಲ್ಲಿಂದ 1-2 ಇಂಚಷ್ಟು ಒಳಗಡೆಗೆ ಮಾರ್ಕ್ ಮಾಡ್ಕೊಳ್ಬೇಕು. ಇಲ್ಲಿ ನೀವು 2 ಇಂಚು ಇಲ್ಲಾಂದರೆ 1.5 ಇಂಚು ತಗೊಳ್ಬೋದು. ಈ ಥರ ಮಾರ್ಕ್ ಮಾಡಿಕೊಂಡು ಇಲ್ಲಿಂದ ಇಲ್ಲಿಗೆ ಸ್ಟ್ರೈಟಾಗಿ ಒಂದು ಲೈನ್ ಹಾಕ್ಕೊಳ್ಬೇಕು. ಈ ಥರ ಲೈನ್ ಹಾಕ್ಕೊಂಡು ಇಲ್ಲಿ ನಾವು ಈ ರೀತಿ ಶೇಪನ್ನು ಕೊಟ್ಟು ಮಾರ್ಕ್ ಮಾಡ್ಕೊಳ್ಬೇಕು. ನಾವು ಆರ್ಮೋಲ್ ಶೇಪ್ ಯಾವ ರೀತಿ ತೆಗಿತೀವೋ ಬ್ಲೌಸಸ್ಗೆ ಆ ಥರ ಇಲ್ಲಿ ನಾವು ಶೇಪನ್ನು ಕೊಟ್ಟು ಮಾರ್ಕ್ ಮಾಡ್ಕೊಳ್ಬೇಕು. ಈ ಥರ ಮಾರ್ಕ್ ಮಾಡಿಕೊಂಡು ಈಗ ಇಲ್ಲಿಂದ ಇಲ್ಲಿಗೆ ಜಾಯಿಂಟ್ ಮಾಡ್ಕೊಳ್ಬೇಕು. ಜಾಯಿಂಟ್ ಮಾಡ್ಕೊಳ್ಳೋವಾಗ ಈ ಥರ ಸ್ಕೇಲನ್ನು ಇಟ್ಕೊಂಡು ಸ್ಟ್ರೈಟಾಗಿ ಮಾರ್ಕ್ ಮಾಡ್ಕೊಳ್ಳಿ. ನಿಮಗೆ ಪ್ಯಾಂಟು ಡ್ರೆಸ್ಸಸ್ ಕಟ್ ಮಾಡೋ ಸ್ಕೇಲ್ ಇದೆ ಅಂದರೆ ಅದರಿಂದ ನೀವು ಮಾರ್ಕ್ ಮಾಡ್ಕೊಳ್ಬೋದು. ಇಲ್ಲ ಅನ್ನೋರು ಈ ಥರ ಸ್ಟ್ರೈಟಾಗಿ ಮಾರ್ಕ್ ಮಾಡಿಕೊಂಡು ಇಲ್ಲಿ ಒಂದು ಚೂರು ಈ ರೀತಿ ಒಳಗಡೆ ಬಂದು ಮಾರ್ಕ್ ಮಾಡ್ಕೊಳ್ಳಿ. ಈ ಥರ ಒಂಚೂರು ಒಳಗಡೆ ಬಂದು ನೀವು ಮಾರ್ಕ್ ಮಾಡ್ಕೊಳ್ಬೇಕು. ಇಲ್ಲಿ ಕರೆಕ್ಟಾಗಿ ಇರಬೇಕು. ಇಲ್ಲಿ ಬರ್ತಾ ಬರ್ತಾ ಒಳಗಡೆ ಬಂದು ಈ ರೀತಿ ಶೇಪನ್ನು ಕೊಟ್ಟು ಇಲ್ಲಿಗೆ ಜಾಯಿಂಟ್ ಮಾಡ್ಕೊಳ್ಬೇಕು. ಇದಿಷ್ಟೇ ನಾವು ಕಾಲಿನ ಪಾರ್ಟ್ಗೆ ಮಾರ್ಕ್ ಮಾಡ್ಕೊಳ್ಬೇಕು. ಮಾರ್ಕ್ ಮಾಡಿಕೊಂಡು ಯಾವ ರೀತಿ ನಾವು ಮಾರ್ಕ್ ಮಾಡ್ಕೊಂಡಿದ್ದೀವೋ ಅದೇ ಥರ ಕಟ್ ಮಾಡ್ಕೊಳ್ಬೇಕು. ನೋಡಿ, ಈ ಥರ ನಾವು ಈ ಕಾಲಿನ ಪಾರ್ಟನ್ನು ಕಟ್ ಮಾಡ್ಕೊಳ್ಬೇಕು. ಕಟ್ ಮಾಡಿಕೊಂಡು ಈ ಕಡೆ ಫೋಲ್ಡಿಂಗ್ ಇದೆಯಲ್ಲ, ಇಲ್ಲಿ ಒಂದು ನ್ಯಾಚನ್ನು ಹಾಕ್ಕೊಳ್ಬೇಕು. ಇದು ನಮಗೆ ಸೈಡ್ಗೆ ಬರುತ್ತೆ. ಸೈಡು ಅಂತ ಗೊತ್ತಾಗಲಿಕ್ಕೆ ಈ ಥರ ನಾವು ನ್ಯಾಚ್ ಹಾಕ್ಕೊಳ್ಬೇಕು. ಹಾಗೆಯೇ ಈ ಕಾಲಿನ ಕಡೆ ಫೋಲ್ಡ್ ಮಾಡ್ಕೊಳ್ತೀವಿ ಅಲ್ವಾ, ಅಲ್ಲಿಗೂ ಸಹ ಒಂದು ನಾಚ್ ಹಾಕ್ಕೊಳ್ಳಿ.
ಇಲ್ಲಿ ನಮಗೆ ನೋಡಿ ಎರಡು ಕಾಲಿನ ಪೀಸು ಸಿಕ್ತು. ಈಗ ಇದನ್ನು ಪಕ್ಕಕ್ಕಿಟ್ಟು ಮೇಲೆ ಬೆಲ್ಟ್ ಪಟ್ಟಿಗೆ ನಾವು ಕಟ್ ಮಾಡ್ಕೊಳ್ಬೇಕು. ಮೇಲೆ ನಮಗೆ ಕ್ಲಾತ್ ಉಳಿದಿದೆ ಅಂದರೆ ಇದೇ ಕ್ಲಾತಲ್ಲೇ ನಾವು ಕಟ್ ಮಾಡ್ಕೊಳ್ಬೋದು. ಒಂದು ವೇಳೆ ನಿಮ್ಗೇನಾದರೂ ಮೇಲೆ ಕ್ಲಾತ್ ಉಳಿದಿಲ್ಲ ಅಂದರೆ ಸೈಡ್ಸಲ್ಲಿ ನಾವು ಕಟ್ ಮಾಡ್ಕೊಂಡಿರ್ತೀವಿ ಅಲ್ವಾ, ಈ ಥರ ಈ ಪೀಸಲ್ಲಿ ನಾವು ಕಟ್ ಮಾಡ್ಕೊಳ್ಬೇಕು. ನನಗೆ ಕ್ಲಾತ್ ಉಳಿದಿರೋದ್ರಿಂದ ಇದೇ ಪೀಸಲ್ಲೇ ನಾನು ಕಟ್ ಮಾಡ್ಕೊಳ್ತೀನಿ. ಈ ಪೀಸನ್ನು ನಾವು ಎರಡು ಲೇಯರಲ್ಲಿ ಹಾಕ್ಕೊಳ್ಳೋಣ. ಎರಡು ಲೇಯರಲ್ಲಿ ಹಾಕ್ಕೊಂಡು ಮತ್ತೆ ಇದನ್ನು ನಾವು ಇನ್ನೊಂದು ಫೋಲ್ಡ್ ಮಾಡ್ಕೊಳ್ಬೇಕು. ಈ ಥರ ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡಿಕೊಂಡು ಫೋಲ್ಡಿಂಗು ನಮ್ಮ ಕಡೆನೇ ಹಾಕ್ಕೊಳ್ಳೋಣ. ಈ ಥರ ಹಾಕ್ಕೊಂಡು ಈ ಪಟ್ಟಿ ಬಿಡ್ತು ಎಷ್ಟಿದೆ ಅಂತ ನೋಡ್ಕೊಳ್ಬೇಕು. ಈ ಥರ ಎರಡು ಲೇಯರಲ್ಲೇ ತಗೊಳ್ಳಿ. ನೋಡಿ, ಇಲ್ಲಿಂದ ಈ ಬಿಡ್ತು ಎಷ್ಟಿದೆ ಅಂತ ನೋಡ್ಕೊಳ್ಬೇಕು. ಇಲ್ಲೇ ತಗೊಳ್ಳಿ. ನೀವು ಇಲ್ಲಿ ತಗೊಂಡಿದ್ದೀರಿ ಅಂದರೆ ಇಲ್ಲಿ ಓಪನ್ ಇರೋದ್ರಿಂದ ಎಕ್ಸ್ಪೆಂಡ್ ಆಗಿ ಜಾಸ್ತಿ ಬರೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಇಲ್ಲಿ ಕೆಳಗಡೆ ತಗೊಳ್ಳಿ. 25 ಇಂಚು ಇವ್ರಿಗೆ ಬಿಡ್ತಿದೆ. 25 ಪ್ಲಸ್ 25 ನಮಗೆ 50 ಇಂಚ್ ಆಗುತ್ತೆ. 50 ಇಂಚಲ್ಲಿ ನಮಗೆ ನಾಲ್ಕನೇ ಭಾಗನ ಬೇಕು. 25 ಇಂಚಿಗೆ ಟೇಪ್ನ ಈ ಥರ ಫೋಲ್ಡ್ ಮಾಡ್ಕೊಳ್ಳಿ, ನಮಗೆ ನಾಲ್ಕನೇ ಭಾಗ ಸಿಗುತ್ತೆ. ನಾಲ್ಕನೇ ಭಾಗ ಎಷ್ಟು ಬಂತು? 12.5 ಇಂಚ್ ಬಂತು. ಇಲ್ಲಿ ನಮಗೆ 12.5 ಇಂಚ್ ಬೇಕು, ಪ್ಲಸ್ 1.5 ಇಂಚು ಮಾರ್ಜಿನ್ ಅನ್ನೋದು ಬೇಕಾಗುತ್ತೆ. ಅಂದರೆ ಟೋಟಲ್ ಆಗಿ ನಾವಿಲ್ಲಿ 14 ಇಂಚು ಬಿಡ್ತನ್ನು ತಗೊಳ್ಬೇಕು 4 ಲೇಯರಲ್ಲಿ. ಇಲ್ಲಿ ನನಗೆ ಫ್ಯಾಬ್ರಿಕ್ ಕಡಿಮೆ ಇದೆ, ಪೀಸನ್ನು ನಾನು ಜಾಯಿಂಟ್ ಮಾಡ್ಕೊಳ್ತೀನಿ. ಇನ್ನು ಲೆಂತನ್ನು ನಾವು ಇಲ್ಲಿಂದ ಇಲ್ಲಿಗೆ ಎಷ್ಟಿದೆ ಅಂತ ನೋಡ್ಕೊಳ್ಬೇಕು. 7 ಇಂಚು ಲೆಂತ್ ಇದೆ. ಈ 7 ಇಂಚಿಗೆ ನಾವು 2 ಇಂಚು ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಳ್ಬೇಕು. 2 ಇಂಚು ಯಾಕೆ ಅಂದರೆ ಇಲ್ಲಿ ನಾವು ಲಾಡಿಯನ್ನು ಹಾಕ್ಕೊಳ್ತೀವಿ ಅಲ್ವಾ, ಈ ಲಾಡಿಗೆ ಫೋಲ್ಡ್ ಮಾಡ್ಕೊಳ್ಳೋದಕ್ಕೆ ನಾವು 2 ಇಂಚು ಎಕ್ಸ್ಟ್ರಾ ತಗೊಂಡು ಮಾರ್ಕ್ ಮಾಡ್ಕೊಳ್ಬೇಕು. ಮೊದಲಿಗೆ ಈ ಕಡೆ 2 ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳೋಣ. ಮಾರ್ಕ್ ಮಾಡಿಕೊಂಡು ನಮಗೆ ರೆಡಿ 7 ಇಂಚ್ ಬೇಕಲ್ವಾ, ಈ 7 ಇಂಚಿಗೆ ಅರ್ಧ ಇಂಚು ಎಕ್ಸ್ಟ್ರಾ ಆ್ಯಡ್ ಮಾಡಿಕೊಂಡು ಮಾರ್ಕ್ ಮಾಡ್ಕೊಳ್ಬೇಕು. ಅರ್ಧ ಇಂಚು ಈ ಕಡೆ ಮಾರ್ಜಿನಲ್ಲಿ ಹೋಗುತ್ತೆ, ಅದಕ್ಕೋಸ್ಕರ ಅರ್ಧ ಇಂಚು ಎಕ್ಸ್ಟ್ರಾ ಆ್ಯಡ್ ಮಾಡಿಕೊಂಡು ಮಾರ್ಕ್ ಮಾಡ್ಕೊಳ್ಬೇಕು. ನೋಡಿ, ಈ ಥರ ನಾವು ಇದಕ್ಕೆ ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೊಳ್ಬೇಕು. ಇನ್ನು ಈ ಉಳಿದಿರೋ ಪೀಸನ್ನು ನಾನು ಇಲ್ಲಿ ಜಾಯಿಂಟ್ ಮಾಡ್ಕೊಳ್ತೀನಿ. ಇದು ನಮಗೆ ಈ ಥರ ಬರುತ್ತೆ.
ಬೆಲ್ಟ್ ಪಟ್ಟಿಗೂ ಸಹ ನಾವು ಕಟ್ ಮಾಡ್ಕೊಂಡಾಯಿತು. ಹಾಗೆಯೇ ಕಾಲಿನ ಪಾರ್ಟ್ಗೂ ಕಟ್ ಮಾಡ್ಕೊಂಡಾಯಿತು. ಇದನ್ನು ನಾವು ಯಾವ ರೀತಿ ಸ್ಟಿಚ್ ಮಾಡ್ಕೊಳ್ಳೋದು ಅಂತ ನೋಡೋಣ. ನೋಡಿ, ಮೊದಲಿಗೆ ನಾವು ಸ್ಟಿಚಿಂಗಲ್ಲಿ ಈ ಬೆಲ್ಟ್ ಪಟ್ಟಿ ಏನಿದೆ ಇದನ್ನು ಸ್ಟಿಚ್ ಮಾಡ್ಕೊಳ್ಳೋಣ. ಕಾಲಿನ ಪಾರ್ಟನ್ನು ಪಕ್ಕಕ್ಕಿಟ್ಟು ಬೆಲ್ಟ್ ಪಟ್ಟಿನ ತಗೊಳ್ಬೇಕು. ಬೆಲ್ಟ್ ಪಟ್ಟಿನ ತಗೊಂಡು ಎರಡೂ ಸೈಡು ನಮಗೆ ಓಪನ್ ಇರುತ್ತೆ. ಮೊದಲಿಗೆ ನಾವು ಒಂದು ಸೈಡು ಅಟ್ಯಾಚ್ ಮಾಡ್ಕೊಳ್ಳೋಣ. ಇಲ್ಲಿ ನಾವು 1 ಇಂಚು ಮಾರ್ಜಿನ್ ಇಟ್ಕೊಂಡು ಸ್ಟಿಚ್ ಮಾಡ್ಕೊಳ್ಬೇಕು. ಇದ್ರ ಮೇಲೆ ಡಬಲ್ ಸ್ಟಿಚ್ ಹಾಕ್ಕೊಳ್ಳಿ. ಈ ಥರ ಸ್ಟಿಚ್ ಮಾಡಿಕೊಂಡು ಈಗ ಇದನ್ನು ಈ ಥರ ಓಪನ್ ಮಾಡ್ಕೊಳ್ಬೇಕು. ಓಪನ್ ಮಾಡಿಕೊಂಡು ಈ ಮಾರ್ಜಿನ್ ಏನಿದೆ ಇದನ್ನು ನಾವು ಈ ಥರ ಡಬಲ್ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಳ್ಬೇಕು. ಫಿನಿಶಿಂಗ್ ಅನ್ನೋದು ನಮಗೆ ನೀಟಾಗಿ ಬರುತ್ತೆ ಈ ರೀತಿ ಸ್ಟಿಚ್ ಮಾಡ್ಕೊಳ್ಳೋದ್ರಿಂದ. ಇದೇ ಮೆಥಡಲ್ಲಿ ನೀವು ಸ್ಟಿಚ್ ಮಾಡ್ಕೊಳ್ಳಿ. ಈ ಸೈಡು ಅಷ್ಟೇ ಸೇಮ್ ಇದೇ ಥರ ಡಬಲ್ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಳ್ಬೇಕು. ಈ ಥರ ಸ್ಟಿಚ್ ಮಾಡಿಕೊಂಡು ಇದನ್ನು ಫೋಲ್ಡ್ ಮಾಡಿ ಈ ಕಡೆ ಓಪನ್ಸನ್ನು ನಾವು ಸ್ಟಿಚ್ ಮಾಡ್ಕೊಳ್ಬೇಕು. ಈ ಕಡೆ ಓಪನ್ಸನ್ನು ನೀವು ಸ್ಟಿಚ್ ಮಾಡ್ಕೊಳ್ಬೇಕಾದ್ರೆ ಇಲ್ಲೇನು ಫೋಲ್ಡ್ ಮಾಡ್ಕೊಳ್ಳೋದಕ್ಕೆ ಮಾರ್ಜಿನ್ ಇಟ್ಟಿರ್ತೀರೋ ಅಲ್ಲಿಂದ ಒಂದು ಹಾಫ್ ಇಂಚ್ ಕೆಳಗಡೆವರೆಗೂ ಮಾತ್ರ ಸ್ಟಿಚ್ ಮಾಡ್ಕೊಳ್ಬೇಕು. ಈ ಥರ ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡಿಕೊಂಡು ಇಲ್ಲೂ ಅಷ್ಟೇ 1 ಇಂಚು ಮಾರ್ಜಿನ್ ಇಟ್ಕೊಂಡು ಸ್ಟಿಚ್ ಮಾಡ್ಕೊಳ್ಬೇಕು. ಇಲ್ಲಿವರೆಗೂ ಸ್ಟಿಚ್ ಮಾಡ್ಕೊಂಡು ಬಂದು ಇಲ್ಲಿ ರಫ್ ಸ್ಟಿಚ್ ಹಾಕ್ಕೊಂಡು ಎಂಡ್ ಮಾಡ್ಕೊಳ್ಳಿ. ಇದ್ರ ಮೇಲೆ ಡಬಲ್ ಸ್ಟಿಚ್ ಹಾಕ್ಕೊಳ್ಳಿ. ದೂರ ಎಲ್ಲ ಹಾಕ್ಕೊಳ್ಳೋಕೆ ಹೋಗ್ಬೇಡಿ, ಅದ್ರ ಮೇಲೇ ಸ್ಟಿಚ್ ಬೀಳೋ ಥರ ಡಬಲ್ ಸ್ಟಿಚ್ ಹಾಕ್ಕೊಳ್ಬೇಕು. ಡಬಲ್ ಸ್ಟಿಚ್ ಹಾಕ್ಕೊಂಡು ಇದನ್ನು ಸಹ ನಾವು ಈ ಕೂಳೆ ಕಾಣಿಸ್ದಂಗೆ ಡಬಲ್ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಳ್ಬೇಕು. ನೋಡಿ, ಈ ಥರ ಫೋಲ್ಡ್ ಮಾಡಿಕೊಂಡು ಎರಡೂ ಸೈಡು ಸಹ ಸ್ಟಿಚ್ ಮಾಡ್ಕೊಳ್ಬೇಕು. ಸ್ಟಾರ್ಟಿಂಗು ಎಂಡಲ್ಲಿ ರಫ್ ಸ್ಟಿಚ್ ಹಾಕ್ಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ಎರಡೂ ಸೈಡು ಸೇಮ್ ಇದೇ ಥರ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಳ್ಬೇಕು. ನೋಡಿ, ಈ ಥರ ನಾವು ಸ್ಟಿಚ್ ಮಾಡ್ಕೊಳ್ಬೇಕು. ಸ್ಟಿಚ್ ಮಾಡ್ಕೊಂಡಾದಮೇಲೆ ಮೇಲೆ ನಾವು ಲಾಡಿನ ಹಾಕ್ಕೊಳ್ಳೋದಕ್ಕೆ ಪಟ್ಟಿನ ಸ್ಟಿಚ್ ಮಾಡ್ಕೊಳ್ಬೇಕು. ಮೊದಲಿಗೆ ಇಲ್ಲಿ ನಾವು ಹಾಫ್ ಇಂಚ್ ಈ ಥರ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಳ್ಬೇಕು.
ಈ ಥರ ಸ್ಟಿಚ್ ಮಾಡಿಕೊಂಡು ನೋಡ್ಕೊಳ್ಳಿ, ನೀವು ಯಾವ ಕಡೆ ಸ್ಟಿಚ್ ಮಾಡ್ಕೊಂಡಿರ್ತಾರೋ ಅದೇ ಕಡೆ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಳ್ಬೇಕು. ಇನ್ಸೈಡ್ಗೆ ಈ ಕೂಳೆ ಅನ್ನೋದು ಬರಬೇಕು, ನೋಡಿಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ಈಗ ಇಲ್ಲಿ ನಾವು ಲೆಂತ್ ಒಂದ್ಸಲ ಚೆಕ್ ಮಾಡ್ಕೊಳ್ಳೋಣ. ನಮಗೆ 7 ಇಂಚ್ ಬೇಕಲ್ವ, ಕರೆಕ್ಟಾಗಿ 7 ಇಂಚಿಗೆ ಮಾರ್ಕ್ ಮಾಡಿಕೊಂಡು ಇದನ್ನು ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಳ್ಬೇಕು. ಈ ಥರ ಫೋಲ್ಡ್ ಮಾಡಿಕೊಂಡು ಸ್ಟಾರ್ಟಿಂಗು ಎಂಡಲ್ಲಿ ರಫ್ ಸ್ಟಿಚ್ ಹಾಕ್ಕೊಂಡು ಸ್ಟಿಚ್ ಮಾಡ್ಕೊಳ್ಬೇಕು. ಸ್ಟಾರ್ಟಿಂಗಲ್ಲಿ ರಫ್ ಹೊಡೆದು ಸ್ಟಿಚ್ ಮಾಡ್ಕೊಳ್ಬೇಕು. ಹಾಗೆಯೇ ಇಲ್ಲಿ ನಾವು ಎಷ್ಟು ವಿಡ್ತಿಗೆ ಫೋಲ್ಡ್ ಮಾಡ್ಕೊಂಡಿರ್ತೀರೋ ಅದೇ ವಿಡ್ತ್ ಇಟ್ಕೊಂಡು ಕೊನೆವರೆಗೂ ಸಹ ಸ್ಟಿಚ್ ಮಾಡ್ಕೊಳ್ಬೇಕು. ಈ ಕಡೆ ಎಡ್ಜಲ್ಲಿ ಅಂದರೆ ಈ ಓಪನ್ಸ್ ಕಡೆ ಎರಡೂ ಈಕ್ವಲ್ ಆಗಿರೋ ಥರ ನೋಡಿಕೊಂಡು ಇಟ್ಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ನೋಡಿ, ಇದು ನಮಗೆ ಈ ರೀತಿ ಸ್ವಲ್ಪ ಓಪನ್ ಅನ್ನೋದು ಇರಬೇಕು. ಇಲ್ಲಿ ನಾವು ಮೇಲಿನ ಬೆಲ್ಟ್ ಪಟ್ಟಿಯನ್ನು ಸ್ಟಿಚ್ ಮಾಡಿಕೊಂಡು ಆಯಿತು. ಇದು ನಮಗೆ ಫ್ರಂಟಿಗೆ ಬರುತ್ತೆ, ಇದು ನಮಗೆ ಬ್ಯಾಕಿಗೆ ಹೋಗುತ್ತೆ. ಇದನ್ನು ಕರೆಕ್ಟಾಗಿ ಈ ಥರ ಇಟ್ಕೊಳ್ಳಿ, ಈಕ್ವಲ್ ಆಗಿ ಇಟ್ಕೊಂಡು ಈ ಸೈಡ್ಸು ಎಲ್ಲಿಗೆ ಬರುತ್ತೆ ಕರೆಕ್ಟಾಗಿ ನೋಡ್ಕೊಳ್ಳಿ. ನೋಡಿಕೊಂಡು ಅಲ್ಲಿ ನಾವು ನಾಚ್ ಹಾಕ್ಕೊಳ್ಬೇಕು. ಈ ಕಡೆನೂ ಹಾಕ್ಕೊಳ್ಳಿ. ಈಗ ಇದನ್ನು ಪಕ್ಕಕ್ಕಿಟ್ಟು ಕಾಲಿನ ಭಾಗನ ಸ್ಟಿಚ್ ಮಾಡ್ಕೊಳ್ಳೋಣ. ಕಾಲಿನ ಭಾಗನ ತಗೊಂಡು ಇಲ್ಲಿ ನಮಗೆ 2 ಪೀಸು ಇರುತ್ತೆ ಅಲ್ವಾ, ಇದನ್ನು ನಾವು ಒಂದರ ಮೇಲೆ ಒಂದು ಹಾಕ್ಕೊಳ್ಬೇಕು. ಎರಡು ಪೀಸನ್ನು ಓಪನ್ ಮಾಡಿಕೊಂಡು ಈ ಥರ ಒಂದರ ಮೇಲೆ ಒಂದು ಹಾಕ್ಕೊಳ್ಳಿ. ಈ ಥರ ಹಾಕ್ಕೊಂಡು ಈ ಮಿಡಿಲ್ ಪಾಯಿಂಟ್ ಇದೆಯಲ್ಲ, ಇದನ್ನು ನಾವು ಸ್ಟಿಚ್ ಮಾಡ್ಕೊಳ್ಬೇಕು. ಇಲ್ಲಿ ನಾವು ಒಂದು 3/4 ಇಂಚಷ್ಟು ಮಾರ್ಜಿನ್ ಇಟ್ಕೊಂಡು ಸ್ಟಿಚ್ ಮಾಡ್ಕೊಳ್ಳೋಣ. ಇಲ್ಲಿ ನಮಗೆ ಶೇಪ್ ಯಾವ ಥರ ಇರುತ್ತೆ ಅದೇ ಥರ ನಾವು ಸ್ಟಿಚ್ ಮಾಡ್ಕೊಳ್ಬೇಕು. ಸ್ಟಿಚ್ ಮಾಡಿಕೊಂಡು ಇಲ್ಲೂ ಸಹ ಡಬಲ್ ಸ್ಟಿಚ್ ಹಾಕ್ಕೊಳ್ಬೇಕು. ಈಗ ಇದೇ ಥರ ಇಟ್ಕೊಂಡು ಇನ್ನೊಂದು ಸೈಡು ಸಹ ಸ್ಟಿಚ್ ಮಾಡ್ಕೊಳ್ಬೇಕು. ನೋಡ್ಕೊಳ್ಳಿ, ಉಲ್ಟಾ ಸೀದಾನ ನೀವು ನೋಡಿಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಎರಡು ಸೈಡು ಸ್ಟಿಚ್ ಮಾಡಿಕೊಂಡು ಈಗ ನಾವು ಇದನ್ನು ಈ ಥರ ಮಿಡಿಲ್ಗೆ ಬರೋ ಥರ ಫೋಲ್ಡ್ ಮಾಡ್ಕೊಳ್ಬೇಕು.
ಈ ಥರ ಮಿಡ್ಲ್ಗೆ ಫೋಲ್ಡ್ ಮಾಡಿಕೊಂಡು ಈಗ ನಾವು ಆಲ್ರೆಡಿ ಮೇಲೆ ಬೆಲ್ಟ್ ಪಟ್ಟಿನ ರೆಡಿ ಮಾಡ್ಕೊಂಡಿದ್ದೀವಲ್ಲ, ಇದನ್ನು ತಗೊಳ್ಬೇಕು. ಇದನ್ನು ತಗೊಂಡು ಫ್ರಂಟ್ ಸೈಡಲ್ಲಿ ಈ ಮಿಡಿಲ್ ಪಾರ್ಟನ್ನು ತಗೊಳ್ಳಿ. ಮಿಡಿಲ್ ಪಾರ್ಟ್ ತಗೊಂಡು ಸೀದಾ ಸೈಡ್ ಮೇಲೆ ಬರೋ ಥರ ಇಟ್ಕೊಳ್ಳಿ. ಈ ಥರ ಇಟ್ಕೊಂಡು ಈ ಕಾಲಿನ ಭಾಗನ ತಗೊಳ್ಬೇಕು. ಕಾಲಿನ ಭಾಗನ ತಗೊಂಡು ಇದನ್ನು ನಾವು ಸೀದಾ ಸೈಡು ಇದ್ರ ಮೇಲೆ ಹೋಗೋ ಥರ ಇಟ್ಕೊಳ್ಬೇಕು, ಉಲ್ಟಾ ಸೈಡು ಮೇಲೆ ಇರೋ ಥರ ಇಟ್ಕೊಳ್ಬೇಕು. ಹಾಗೆಯೇ ಈ ಮಿಡಿಲಲ್ಲಿ ನಾವು ಸ್ಟಿಚ್ ಮಾಡ್ಕೊಂಡಿದ್ದೀವಿ ಅಲ್ವಾ, ಈ ಸ್ಟಿಚ್ ಅನ್ನೋದು ಈ ಮಿಡಿಲ್ ಸ್ಟಿಚ್ಗೆ ಕರೆಕ್ಟಾಗಿ ಕೂರಿಸ್ಕೊಳ್ಬೇಕು. ಈ ಥರ ಕರೆಕ್ಟಾಗಿ ಮಿಡಿಲ್ಗೆ ಕೂರಿಸ್ಕೊಳ್ಳಿ. ಈ ಕೂಳೆ ಅನ್ನೋದು ನೀವು ಯಾವ ಸೈಡ್ ಆದರೂ ಇಟ್ಕೊಳ್ಳಿ, ಪ್ರಾಬ್ಲಮ್ ಇಲ್ಲ. ಆದರೆ ಈ ಜಾಯಿಂಟ್ಸ್ ಅನ್ನೋದು ಕರೆಕ್ಟಾಗಿ ಕೂತ್ಕೊಳ್ಬೇಕು. ಇಲ್ಲಿಂದ ನಾವು ಹಾಫ್ ಇಂಚ್ ಮಾರ್ಜಿನ್ ಇಟ್ಕೊಂಡು ಸ್ಟಿಚ್ ಮಾಡ್ಕೊಳ್ಬೇಕು. ಹಾಗೆಯೇ ಈ ಬೆಲ್ಟ್ ಪಟ್ಟಿಯಲ್ಲಿ ಸೈಡ್ ಪಾಯಿಂಟ್ ಏನಿದೆ ಇಲ್ಲಿಗೆ ಈ ಕಾಲಿನ ಭಾಗನ ಸೈಡ್ ಪಾಯಿಂಟನ್ನು ಕೂರಿಸ್ಕೊಳ್ಬೇಕು. ಈ ಥರ ಕೂರಿಸ್ಕೊಂಡು ಒಂದು ಗುಂಪಿನನ್ನು ಹಾಕ್ಕೊಳ್ಳಿ. ಇಲ್ಲಿ ನಮಗೆ ಎಕ್ಸ್ಟ್ರಾ ಕ್ಲಾತ್ ಇರುತ್ತೆ ಅಲ್ವಾ, ಇದನ್ನು ನಾವು ಇಲ್ಲಿ ಫ್ರಿಲ್ ಇಟ್ಕೊಳ್ಬೇಕು. ಕೆಲವರೆಲ್ಲ ಈ ಸೈಡಲ್ಲಿ ಫ್ರಿಲ್ಸ್ ಇಟ್ಕೊಳ್ತಾರೆ, ಇನ್ನು ಕೆಲವರು ಮಿಡಿಲ್ಗೆ ಇಟ್ಕೊಳ್ತಾರೆ. ಇವ್ರಿಗೆ ಮಿಡಿಲ್ಗೆ ಬೇಕಂತೆ, ಅದಕ್ಕೋಸ್ಕರ ನಾನು ಮಿಡಿಲಲ್ಲೇ ಇಡ್ತಾ ಇದ್ದೀನಿ. ಇಲ್ಲಿ ಒಂದು ಹಾಫ್ ಇಂಚ್ ಗ್ಯಾಪ್ ಬಿಟ್ಟು ಅಲ್ಲಿಂದ ನಾವು ಫ್ರಿಲ್ಸ್ ಇಟ್ಕೊಳ್ತಾ ಬರಬೇಕು. ಹಾಫ್ ಇಂಚ್ವರೆಗೂ ಸ್ಟಿಚ್ ಮಾಡಿಕೊಂಡು ಇಲ್ಲಿ ನಾವು ಈ ಥರ ಫ್ರಿಲ್ಸನ್ನು ಇಡಬೇಕು. ನಿಮಗೆ ಕ್ಲಾತ್ ಎಷ್ಟು ಉಳಿದಿರುತ್ತೋ ನೋಡಿಕೊಂಡು ನೀವು ಫೋಲ್ಡ್ ಮಾಡ್ಕೊಳ್ಳಿ. ಒಂದು ಹಾಫ್ ಇಂಚು ಇಲ್ಲಾಂದರೆ ಒಂದು ಮುಕ್ಕಾಲು ಇಂಚಷ್ಟು ಈ ರೀತಿ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಳ್ಬೇಕು. ನಮಗೆ ಕ್ಲಾತ್ ಎಷ್ಟು ಉಳಿದಿರುತ್ತೋ ಅಷ್ಟೇ ನಾವಿಲ್ಲಿ ಫ್ರಿಲ್ಸನ್ನು ಇಡಬೇಕಾಗಿರುತ್ತೆ. ನೋಡಿಕೊಂಡು ನೀವು ಇಟ್ಕೊಳ್ಳಿ. ಇಲ್ಲಿ ಆಲ್ರೆಡಿ ಗುಂಡ್ಪಿನ್ ಹಾಕ್ಕೊಂಡಿರ್ತೀವಿ ಅಲ್ವಾ, ಇಲ್ಲೊಂಚೂರು ಟೈಟಾಗಿ ಇಟ್ಕೊಂಡು ಉಳಿದಿರೋದನ್ನೆಲ್ಲ ಇಲ್ಲಿ ಫ್ರಿಲ್ಸನ್ನು ಇಟ್ಟು ಸ್ಟಿಚ್ ಮಾಡ್ಕೊಳ್ಬೇಕು. ಇಲ್ಲಿ ನೋಡ್ಕೊಳ್ಳಿ, ಈ ಸೈಡ್ ಪಾಯಿಂಟು ಎರಡೂ ಸಹ ಕರೆಕ್ಟಾಗಿ ಕೂತ್ಕೊಳ್ಬೇಕು. ನೋಡಿಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ಗುಂಡ್ಪಿನನ್ನು ತೆಗೆದ್ಬಿಟ್ಟು ಸ್ಟಿಚ್ ಮಾಡ್ಕೊಳ್ಳಿ. ಇಲ್ಲಿವರೆಗೂ ಸ್ಟಿಚ್ ಮಾಡ್ಕೊಂಡು ಬಂದು ಈಗ ಈ ಬ್ಯಾಕ್ ಸೈಡಲ್ಲಿ ಸ್ಟಿಚ್ ಇರುತ್ತೆ ಅಲ್ವಾ, ಇಲ್ಲಿಗೆ ಈ ಕಾಲಿನ ಭಾಗದಲ್ಲಿ ಮಿಡಿಲ್ ಪಾಯಿಂಟನ್ನು ಕೂರಿಸ್ಕೊಳ್ಬೇಕು. ಸ್ಟಿಚಸ್ಸು ಕರೆಕ್ಟಾಗಿ ಈ ಜಾಯಿಂಟ್ಸು ಕರೆಕ್ಟಾಗಿ ಕೂರಿಸ್ಕೊಳ್ಳಿ. ಕೂರಿಸ್ಕೊಂಡು ಇಲ್ಲೂ ಸಹ ಒಂದು ಗುಂಡ್ಪಿನ್ ಹಾಕ್ಕೊಳ್ಳಿ. ಗುಂಡ್ಪಿನ್ ಹಾಕ್ಕೊಂಡು ಸ್ಟಿಚ್ ಮಾಡ್ಕೊಳ್ತಾ ಬರಬೇಕು.
ಈ ಸ್ಟಿಚ್ ಮಾಡ್ಕೊಳ್ತಾ ಬಂದು ಈ ಮಿಡಿಲ್ ಪಾಯಿಂಟಿಂದ ಒಂದು ಚೂರು ಗ್ಯಾಪ್ ಬಿಟ್ಟು ಬ್ಯಾಕ್ ಸೈಡು ಸಹ ನಾವು ಫ್ರಿಲ್ಸನ್ನು ಇಟ್ಟು ಸ್ಟಿಚ್ ಮಾಡ್ಕೊಳ್ಬೇಕು. ಬ್ಯಾಕ್ ಸೈಡ್ ಇಡುವಾಗ ಈ ಥರ ಆಪೋಸಿಟಲ್ಲಿ ನೀವು ಫ್ರಿಲ್ಸನ್ನು ಇಟ್ಕೊಳ್ಳಿ. ಎಷ್ಟು ಕ್ಲಾತ್ ಉಳಿದಿರುತ್ತೋ ಅಷ್ಟು ಕ್ಲಾತು ಫ್ರಿಲ್ಸನ್ನು ಹಿಡಿಬೇಕು. ಈ ಮಿಡಿಲಲ್ಲಿ ಒಂದು ಹಾಫ್ ಇಂಚ್ ಗ್ಯಾಪ್ ಬಿಟ್ಟು ಫ್ರಿಲ್ಸನ್ನು ಇಟ್ಕೊಳ್ಬೇಕು. ಗುಂಪಿನನ್ನು ತೆಗೆದುಬಿಟ್ಟು ಜಾಯಿಂಟ್ಸನ್ನು ಕೂರಿಸ್ಕೊಂಡು ಫ್ರಿಲ್ಲನ್ನು ಇಟ್ಕೊಳ್ಳಿ. ಹಾಫ್ ಇಂಚ್ ಗ್ಯಾಪ್ ಬಿಟ್ಟು ಇಲ್ಲಿಂದ ಮತ್ತೆ ನಾವು ಫ್ರಿಲ್ಸನ್ನು ಇಟ್ಕೊಳ್ತಾ ಬರಬೇಕು. ಇಲ್ಲೂ ಅಷ್ಟೇ ಸೈಡ್ಸ್ ಪಾಯಿಂಟ್ ಏನಿದೆ ಇಲ್ಲಿ ಗುಂಪಿನನ್ನು ಹಾಕ್ಕೊಳ್ಳಿ. ಎಕ್ಸ್ಟ್ರಾ ಇರೋ ಕ್ಲಾತ್ನೆಲ್ಲ ಫ್ರಿಲ್ಸನ್ನು ಇಟ್ಕೊಳ್ಳಿ. ಈ ಕಡೆ ಇಟ್ಕೊಳ್ಳೋವಾಗ ಇದರ ಆಪೋಸಿಟಲ್ಲಿ ಇಟ್ಕೊಳ್ಬೇಕು. ಈ ಥರ ಫೋಲ್ಡ್ ಮಾಡಿಕೊಂಡು ಇಟ್ಕೊಳ್ಬೇಕು. ಈ ಫೋಲ್ಡಿಂಗ್ ಅನ್ನೋದು ನಮಗೆ ಆಪೋಸಿಟ್ ಸೈಡಲ್ಲಿ ಬರಬೇಕು, ಅದಕ್ಕೋಸ್ಕರ ಈ ಥರ ಫ್ರಿಲ್ಸನ್ನು ಇಟ್ಟು ಸ್ಟಿಚ್ ಮಾಡ್ಕೊಳ್ಬೇಕು. ಈಗ ಇಲ್ಲಿಗೆ ಬಂದಾಗ ನಾವು ಸೇಮ್ ಅದೇ ಥರನೇ ಎಕ್ಸ್ಟ್ರಾ ಇರೋ ಕ್ಲಾತನ್ನು ಫ್ರಿಲ್ಸ್ ಇಟ್ಟು ಸ್ಟಿಚ್ ಮಾಡ್ಕೊಳ್ಬೇಕು. ಇಲ್ಲಿಂದ ಇಷ್ಟರಲ್ಲೇ ಇಟ್ಕೊಳ್ಬೇಕು. ಇಲ್ಲಿ ಇಟ್ಕೊಳ್ಳೋವಾಗೂ ಅಷ್ಟೇ ನೀವು ಆಪೋಸಿಟಲ್ಲಿ ಇಟ್ಕೊಳ್ಳಿ. ಈ ಥರ ಆಪೋಸಿಟಲ್ಲಿ ಫ್ರಿಲ್ಸನ್ನು ಇಟ್ಕೊಳ್ಬೇಕು. ನೋಡಿ, ಈ ಥರ ಫ್ರಿಲ್ಸನ್ನು ಇಟ್ಟು ಸ್ಟಿಚ್ ಮಾಡಿಕೊಂಡು ಇದ್ರ ಮೇಲೆ ಡಬಲ್ ಸ್ಟಿಚ್ ಹಾಕ್ಕೊಳ್ಳಿ. ಫ್ರಿಲ್ಸ್ ಇಟ್ಟಾದಮೇಲೆ ಯಾವ ರೀತಿ ನಮಗೆ ಫಿನಿಶಿಂಗ್ ಕಾಣಿಸುತ್ತೆ ಅಂತ ತೋರಿಸ್ತೀನಿ. ನೋಡಿ, ಫ್ರಂಟಲ್ಲಿ ನಮಗೆ ಈ ಥರ ಕಾಣಿಸುತ್ತೆ. ಈ ಥರ ನಾವು ಈ ಕಡೆ ಆ ಕಡೆ ಆಪೋಸಿಟಲ್ಲಿ ಫ್ರಿಲ್ಸ್ ಇಟ್ಟು ಸ್ಟಿಚ್ ಮಾಡ್ಕೊಳ್ಬೇಕು. ಬ್ಯಾಕ್ ಸೈಡು ಅಷ್ಟೇ ಈ ಥರ ನಾವು ಆಪೋಸಿಟಲ್ಲಿ ಫ್ರಿಲ್ಸ್ ಇಟ್ಟು ಸ್ಟಿಚ್ ಮಾಡ್ಕೊಳ್ಬೇಕು. ಈ ಥರ ಸ್ಟಿಚ್ ಮಾಡ್ಕೊಂಡಾದಮೇಲೆ ಇದ್ರ ಮೇಲೆ ಡಬಲ್ ಸ್ಟಿಚ್ ಹಾಕ್ಕೊಳ್ಳಿ. ಡಬಲ್ ಸ್ಟಿಚ್ ಹಾಕ್ಕೊಂಡಾದಮೇಲೆ ಕಾಲಿನ ಓಪನ್ ಭಾಗ ಇರುತ್ತಲ್ವ, ಇದನ್ನು ಸ್ಟಿಚ್ ಮಾಡ್ಕೊಳ್ಬೇಕು. ಇದು ನಿಮಗೆ ಸ್ವಲ್ಪ ಸ್ಟಿಫ್ನೆಸ್ ಬೇಕು ಅಂದರೆ ಇದಕ್ಕೆ ನೀವು ಕ್ಯಾನ್ವಾಸ್ ಯೂಸ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಳ್ಬೋದು. ಕ್ಯಾನ್ವಾಸ್ ಬೇಡ ಅಂದರೆ ಈ ಥರ ಡಬಲ್ ಫೋಲ್ಡ್ ಮಾಡಿ ಡೈರೆಕ್ಟಾಗಿ ನೀವು ಸ್ಟಿಚ್ ಮಾಡ್ಕೊಳ್ಬೋದು. ಇಲ್ಲಿ ನಾವು ಮಾರ್ಜಿನ್ ಎಷ್ಟು ಇಟ್ಟಿರ್ತೀವೋ ಅಲ್ಲಿಗೆ ಒಂದು ಫೋಲ್ಡ್ ಮಾಡ್ಕೊಳ್ಳಿ. ಇದನ್ನು ಮತ್ತೆ ಇನ್ನೊಂದು ಫೋಲ್ಡ್ ಮಾಡ್ಕೊಳ್ಬೇಕು. ಫೋಲ್ಡ್ ಮಾಡಿಕೊಂಡು ಎಡ್ಜ್ಗೆ ಸ್ಟಿಚ್ ಮಾಡ್ಕೊಳ್ಬೇಕು. ಫಸ್ಟಿಂದ ಕೊನೆವರೆಗೂ ಈ ರೀತಿ ನೀಟಾಗಿ ಒಂದೇ ಲೆವೆಲ್ಗೆ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಳ್ಬೇಕು.
ಈ ಥರ ಸ್ಟಿಚ್ ಮಾಡಿಕೊಂಡು ಇದ್ರ ಮೇಲೆ ನಾವು ಒಂದು 3ರಿಂದ 4 ಸ್ಟಿಚ್ಚು ಹಾಕ್ಕೊಂಡಿದ್ದೀರಿ ಅಂದರೆ ಸ್ಟಿಪ್ಪಾಗಿರುತ್ತೆ. ಎರಡೂ ಸೈಡು ಸಹ ಸೇಮ್ ಇದೇ ಥರ ನಾವು ಸ್ಟಿಚ್ ಮಾಡ್ಕೊಳ್ಬೇಕು. ನೋಡಿ, ಈ ಥರ ಒಂದು 3 ಸ್ಟಿಚ್ಚು ನೀವು ಎಕ್ಸ್ಟ್ರಾ ಹಾಕ್ಕೊಳ್ಬೇಕು. ಈ ಥರ ಸ್ಟ್ರೈಟಾಗಿ ಹಾಕ್ಕೊಳ್ಬೋದು, ಇಲ್ಲಾಂದರೆ ಜಿಗ್ಜ್ಯಾಗ್ ಪ್ಯಾಟ್ರನಲ್ಲಿ ನೀವು ಸ್ಟಿಚ್ ಹಾಕ್ಕೊಳ್ಬೋದು. ಎರಡೂ ಸೈಡು ಇದೇ ಥರ ಸ್ಟಿಚ್ ಮಾಡಿಕೊಂಡು ಫೈನಲಾಗಿ ನಾವು ಫೈನಲ್ ಫಿನಿಶಿಂಗನ್ನು ಮಾಡ್ಕೊಳ್ಬೇಕು. ಫೈನಲ್ ಫಿನಿಶಿಂಗ್ ಯಾವ ರೀತಿ ಮಾಡ್ಕೊಳ್ಬೇಕು ಅಂತ ತೋರಿಸ್ತೀನಿ. ನೋಡಿ, ಈ ಥರ ಎರಡೂ ಕಾಲಿನ ಭಾಗನ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಂಡಾದಮೇಲೆ ಈಗ ನಾವು ಫಿನಿಶಿಂಗನ್ನು ಮಾಡ್ಕೊಳ್ಬೇಕು. ಫಿನಿಶಿಂಗ್ ಮಾಡ್ಕೊಳ್ಳೋದಕ್ಕೆ ಉಲ್ಟಾ ಸೈಡ್ಗೆ ತಿರುಗಿಸ್ಕೊಳ್ಳಿ. ಉಲ್ಟಾ ಸೈಡ್ಗೆ ತಿರುಗಿಸ್ಕೊಂಡು ಮೊದಲಿಗೆ ನಾವಿಲ್ಲಿ ಕಾಲಿನ ಲೂಸನ್ನು ಮಾರ್ಕ್ ಮಾಡ್ಕೊಳ್ಬೇಕು. ಓಪನ್ಸ್ ಕಡೆ ತಗೊಳ್ಳಿ. ಓಪನ್ಸ್ ಕಡೆ ತಗೊಂಡು
ಅಳತೆ ಪ್ಯಾಂಟಲ್ಲಿ ಎಷ್ಟು ಕಾಲಿನ ಲೂಸ್ ಇರುತ್ತೋ ಅಷ್ಟಕ್ಕೆ ಮಾರ್ಕ್ ಮಾಡ್ಕೊಳ್ಳಿ.
ಮಾರ್ಕ್ ಮಾಡಿಕೊಂಡು ಇಲ್ಲಿ ನಾವು ಮಾರ್ಜಿನು 2 ಇಂಚ್ ಇಟ್ಟಿದ್ದೀವಲ್ವ, 2 ಇಂಚು ಮಾರ್ಜಿನ್ ಇಟ್ಕೊಂಡೆ ನಾವು ಇಲ್ಲಿಂದ ಸ್ಟಿಚ್ ಮಾಡ್ಕೊಳ್ತಾ ಬರಬೇಕು. ನೀವೆಷ್ಟು ಮಾರ್ಜಿನ್ ಇಟ್ಟಿರ್ತೀರೋ ನೋಡಿಕೊಂಡು ಅದೇ ಬಿಡ್ತಿಗೆ ಸ್ಟಿಚ್ ಮಾಡ್ಕೊಳ್ಬೇಕು. ಇಲ್ಲಿ ಬಂದಾಗ 1 ಇಂಚು ನಾವು ಮಾರ್ಜಿನ್ ಇಟ್ಟಿರ್ತೀವಿ, ಅಷ್ಟಕ್ಕೆ ನಾವಿಲ್ಲಿ ಸ್ಟಿಚ್ ಮಾಡ್ಕೊಳ್ಬೇಕು. ಈ ಥರ ನೀವು ಮಾರ್ಕ್ ಮಾಡ್ಕೊಂಡಾದರೂ ಸ್ಟಿಚ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಡೈರೆಕ್ಟಾಗಿ ನೀವು ಸ್ಟಿಚ್ ಮಾಡ್ಕೊಳ್ಳಿ. ಸ್ಟಾರ್ಟಿಂಗು ಎಂಡಲ್ಲಿ ರಫ್ ಸ್ಟಿಚ್ ಹಾಕ್ಕೊಂಡು ಸ್ಟಿಚ್ ಮಾಡ್ಕೊಳ್ಬೇಕು. ಎರಡು ಪೀಸು ಈ ಸೈಡಲ್ಲಿ ನೀವು ಈಕ್ವಲಾಗಿ ಇಟ್ಕೊಂಡು ಸ್ಟಿಚ್ ಮಾಡ್ಕೊಳ್ಬೇಕು. ಈ ಮಿಡಿಲ್ಗೆ ಬಂದಾಗ ಈ ಜಾಯಿಂಟ್ಸ್ ಎರಡೂ ಕರೆಕ್ಟಾಗಿ ಕೂರಿಸ್ಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ಈ ಮಿಡಿಲಲ್ಲಿ ರಫ್ ಸ್ಟಿಚ್ ಹಾಕ್ಕೊಂಡು ಇಲ್ಲಿಗೆ ಎಂಡ್ ಮಾಡಿಕೊಂಡು ಈ ಸೈಡು ನೀವು ಕಾಲಿನ ಕಡೆಯಿಂದನೇ ಸ್ಟಿಚ್ ಮಾಡ್ಕೊಳ್ಳಿ. ಇಲ್ಲಿವರೆಗೂ ಸ್ಟಿಚ್ ಮಾಡಿಕೊಂಡು ಮತ್ತೆ ಇಲ್ಲಿಂದ ನಾವು ಸ್ಟಿಚ್ ಮಾಡ್ಕೊಳ್ಬೇಕು. ಈ ಥರ ಮಾಡ್ಕೊಳ್ಳೋದ್ರಿಂದ ನಮಗೆ ಈ ಕಾಲಿನ ಸೈಡು ಹೆಚ್ಚು ಕಡಿಮೆ ಬರದೆ ಕರೆಕ್ಟಾಗಿ ಬರುತ್ತೆ. ಅದಕ್ಕೋಸ್ಕರ ಈ ಥರ ಸ್ಟಿಚ್ ಮಾಡ್ಕೊಳ್ಳಿ. ನಿಮಗೆ ಕರೆಕ್ಟಾಗಿ ಬರುತ್ತೆ ಅಂದರೆ ಡೈರೆಕ್ಟಾಗಿ ನೀವು ಸ್ಟಿಚ್ ಮಾಡ್ಕೊಳ್ತಾ ಬರ್ಬೋದು. ಬಿಗಿನರ್ಸ್ ಆದರೆ ಇದೇ ಮೆಥಡಲ್ಲೇ ಸ್ಟಿಚ್ ಮಾಡ್ಕೊಳ್ಳಿ, ಹೆಚ್ಚು ಕಡಿಮೆ ಅನ್ನೋದು ಬರದೆ ಕರೆಕ್ಟಾಗಿ ಬರುತ್ತೆ. ಈ ಕಡೆನೂ ಅಷ್ಟೇ ಕರೆಕ್ಟಾಗಿ ಕಾಲಿನ ಲೂಸ್ ಎಷ್ಟು ಬೇಕೋ ಅಷ್ಟಕ್ಕೆ ಮಾರ್ಕ್ ಮಾಡಿಕೊಂಡು ಎಷ್ಟು ಮಾರ್ಜಿನ್ ಇಟ್ಟಿರ್ತೀವೋ ಅಷ್ಟು ಬಿಟ್ಟು ಸ್ಟಿಚ್ ಮಾಡ್ಕೊಳ್ಬೇಕು.
ಈ ಸ್ಟಿಚ್ಗೆ ಜಾಯಿಂಟ್ ಮಾಡಿಕೊಂಡು ರಫ್ ಸ್ಟಿಚ್ ಹಾಕ್ಕೊಳ್ಬೇಕು. ಇಲ್ಲಿ ನಾವು ನೋಡಿ, ಈ ಥರ ನಾವು ಸೈಡ್ ಜಾಯಿಂಟ್ ಮಾಡ್ಕೊಳ್ಬೇಕು. ಈ ಜಾಯಿಂಟ್ಸ್ ಅನ್ನೋದು ಕರೆಕ್ಟಾಗಿ ಕೂರಿಸ್ಕೊಳ್ಳಿ. ಇಲ್ಲಿ ನಾವು ಸಿಂಗಲ್ ಸ್ಟಿಚ್ ಹಾಕ್ಕೊಂಡಿದ್ದೀವಿ ಅಲ್ವಾ, ಇದ್ರ ಪಕ್ಕದಲ್ಲೇ ನೀವು ಒಂದೆರಡು ಸ್ಟಿಚ್ ಹಾಕ್ಕೊಳ್ಬೋದು. 2 ಸ್ಟಿಚ್ಚು ಎಕ್ಸ್ಟ್ರಾ ಹಾಕ್ಕೊಂಡು ಈ ಕೂಳೆ ನಿಮಗೆ ಎಕ್ಸ್ಟ್ರಾ ಅಂತ ಅನಿಸಿದರೆ ಒಂಚೂರು ನೀವು ಈ ರೀತಿ ಕಟ್ ಮಾಡಿ ತೆಗೆದುಬಿಡಿ. ಈ ಥರ ಎಕ್ಸ್ಟ್ರಾಸ್ ಇರೋದನ್ನು ಕಟ್ ಮಾಡಿಕೊಂಡು ಈಗ ಇದನ್ನು ಸೀದಾ ಮಾಡಿಕೊಳ್ಬೇಕು. ಇಲ್ಲಿ ನಾವು ಪ್ಯಾಂಟ್ ಸ್ಟಿಚಿಂಗ್ ಮಾಡ್ಕೊಂಡಾಯಿತು. ಇದಕ್ಕೆ ನಾವು ಫೈನಲ್ ಆಗಿ ಲಾಡಿನ ಹಾಕ್ಕೊಳ್ಬೇಕು. ಈ ಲಾಡಿ ದಾರಾನ ನಾವು ಎಷ್ಟು ತಗೊಳ್ಬೇಕು ಅಂದರೆ, ಇಲ್ಲಿ ನಮಗೆ ಸೊಂಟದ ಲೂಸ್ ಎಷ್ಟಿರುತ್ತೋ ಫುಲ್ ರೌಂಡು, ಅದಕ್ಕಿಂತ ಒಂದು 10 ಇಂಚು ಎಕ್ಸ್ಟ್ರಾ ತಗೊಂಡು ನೀವು ಲಾಡಿನ ಸ್ಟಿಚ್ ಮಾಡ್ಕೊಳ್ಬೇಕು. ಅಂದರೆ ಈ ಸೊಂಟದ ಲೂಸು ಟೋಟಲ್ ನಿಮ್ಗೆ ಎಷ್ಟಿರುತ್ತೋ ಅದಕ್ಕಿಂತ ಒಂದು 10 ಇಂಚು ಲೆಂತನ್ನು ಜಾಸ್ತಿ ತಗೊಂಡು ನೀವು ಸ್ಟಿಚ್ ಮಾಡ್ಕೊಳ್ಬೇಕು. ಅಗಲನ ನೀವು 1 ಇಂಚು ಅಗಲ ಇರೋ ಥರ ತಗೊಳ್ಬೇಕು. ನೋಡಿ, ಈ ಥರ 1 ಇಂಚು ಅಗಲ ಇರೋ ಥರ ಒಂದು ಪಟ್ಟಿನ ತಗೊಂಡು ಇದನ್ನು ಈ ರೀತಿ ಕುಳೆ ಒಳಗಡೆ ಹೋಗೋ ಥರ ಡಬಲ್ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಳ್ಬೇಕು. ಕುಳೆ ಕಾಣಿಸ್ಬಾರ್ದು, ಕುಳೆ ಕಾಣಿಸ್ದಂಗೆ ಈ ಥರ ಫೋಲ್ಡ್ ಮಾಡಿಕೊಂಡು ನೀಟಾಗಿ ಸಣ್ಣದಾಗಿ ಸ್ಟಿಚ್ ಮಾಡ್ಕೊಳ್ಬೇಕು. ನೋಡಿ, ಈ ಥರ ನಾವು ದಾರಾನ ರೆಡಿ ಮಾಡ್ಕೊಳ್ಬೇಕು. ರೆಡಿ ಮಾಡಿಕೊಂಡು ಪ್ಯಾಂಟ್ ತಗೊಂಡು ಇಲ್ಲಿ ನಮಗೆ ಓಪನ್ ಇದೆಯಲ್ಲ, ಇದರೊಳಗಡೆಯಿಂದ ನಾವು ಸೇರಿಸ್ಕೊಳ್ಬೇಕು. ಫೈನಲ್ ಆಗಿ ನಮಗೆ ಪ್ಯಾಂಟ್ ಅನ್ನೋದು ರೆಡಿ ಆಯಿತು. ನೋಡಿ, ಫಿನಿಶಿಂಗ್ ಅನ್ನೋದು ನಮಗೆ ಈ ಥರ ಬಂದಿದೆ. ಇಲ್ಲಿ ನಾನು ಮಿಡಿಲಲ್ಲಿ ಫ್ರಿಲ್ಸ್ ಇಟ್ಟಿದ್ದೀನಲ್ಲ, ಇದೇ ಫ್ರಿಲ್ಸನ್ನು ನೀವು ಸೈಡಲ್ಲೂ ಇಟ್ಕೊಳ್ಬೋದು. ಕಸ್ಟಮರು ಯಾವ ರೀತಿ ಹೇಳಿರ್ತಾರೆ ಅದೇ ಥರ ನಾವು ಸ್ಟಿಚ್ ಮಾಡಬೇಕು. ನೋಡಿ, ಇಲ್ಲಿ ನಮಗೆ ಫೈನಲಾಗಿ ಪ್ಯಾಂಟ್ ಫಿನಿಶಿಂಗು ಈ ಥರ ಬಂದಿದೆ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ
ಚೂಡಿದಾರ್ ಪ್ಯಾಂಟನ್ನು ಯಾವ ರೀತಿ ಕಟ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಳ್ಬೇಕು ಅಂತ ಒಂದೇ ವಿಡಿಯೋದಲ್ಲಿ ಹೇಳ್ಕೊಟ್ಟಿದ್ದೀನಿ.
I hope ಈ ವಿಡಿಯೋ ನಿಮಗೆ ಹೆಲ್ಪ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಹೆಲ್ಪ್ ಆಗಿದೆ ಅಂತ ಅನಿಸಿದರೆ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತೆ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ. Thanks for watching.